ಶಶಿಧರ್, ಅಂದ್ರೆ ಯಾವುದೆಲ್ಲ ಪ್ರಕರಣ ಅವರ ಮೇಲೆ ದಾಖಲಿಸಿಕೊಳ್ಳಲಾಗಿದೆ ಅಂತ?
ಅಂದ್ರೆ ಮುಖ್ಯವಾಗಿ ಇಲ್ಲಿ ಬ್ರಹ್ಮಾವರ ಠಾಣೆಯಲ್ಲಿ ಇರುವಂತಹದ್ದು ಪ್ರಮುಖವಾಗಿ BL Santosh ಅವರ ವಿರುದ್ಧ ಮಾನಹಾನಿ ಆಗುವ ರೀತಿಯಲ್ಲಿ ಮಾತನಾಡಿದ್ದಾರೆ ಅನ್ನುವಂಥ ಪ್ರಕರಣ, ಅದಕ್ಕೆ ಸಂಬಂಧಪಟ್ಟು ವಶಕ್ಕೆ ತೆಗೆದುಕೊಂಡಿರೋದು. ಈ ಹಿಂದಿನ ಇತರ ಪ್ರಕರಣಗಳ ಇಲ್ಲಿ ಯಾವುದೇ ಉಲ್ಲೇಖ ಇಲ್ಲ. ಬ್ರಹ್ಮಾವರ ಠಾಣೆಯಲ್ಲಿ ಆಗಸ್ಟ್ 18ನೇ ತಾರೀಕಿಗೆ ಬಿಜೆಪಿಯ ಗ್ರಾಮೀಣ ಮಂಡಲ ಅಧ್ಯಕ್ಷರಾದ ರಾಜೀವ್ ಕುಲಾಲ್ ಅನ್ನುವರು ದೂರು ಕೊಟ್ಟಿರ್ತಾರೆ. ಅಂದ್ರೆ ಫೇಸ್ಬುಕ್ ಲೈವಿಗೆ ಬಂದಾಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರು BL Santosh ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಬಿಜೆಪಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯ ಬಗ್ಗೆ ತೀರಾ ಅವಹೇಳನಕಾರಿಯಾಗಿ ಮಾತನಾಡಿದ್ರು ಅನ್ನುವಂಥದ್ದು ಪ್ರಕರಣ. ಅಂದ್ರೆ ಅವರ ಹೇಳಿಕೆಗಳಿಂದ ಸಮುದಾಯದ ನಡುವೆ ಒಂದು ಧರ್ಮದ ಮುಖಂಡರ ಅವಹೇಳನದಿಂದ ಸಮುದಾಯದ ನಡುವೆ ಗೊಂದಲ ಉಂಟಾಗಬಹುದು, ಗಲಭೆಗಳು ಆಗಬಹುದು ಅನ್ನುವಂಥ ದೃಷ್ಟಿಯಿಂದ ಹಾಕಿರುವಂಥ ಪ್ರಕರಣಗಳು. ಸೊ ಆ ಒಂದು ಪ್ರಕರಣವನ್ನು ಹೊರತುಪಡಿಸಿದರೆ ಉಡುಪಿಯಲ್ಲಿ ಸದ್ಯಕ್ಕೆ ಚಾಲ್ತಿಯಲ್ಲಿರುವ ಯಾವುದೇ ಪ್ರಕರಣ ಇಲ್ಲ. ಏನಿದ್ರು ಕೂಡ ಈ ಒಂದು ಪ್ರಕರಣ ಸಂಬಂಧ ಅವರನ್ನು ವಿಚಾರಣೆ ನಡೆಸುವಂಥ ಅವಕಾಶ ಇರುವಂಥದ್ದು. ಈ ಹಿಂದೆ ಒಂದು ಚರ್ಚೆ ಆಗಿತ್ತು, ನಾವು ನೋಡಬಹುದು, 2 ವರ್ಷದ ಒಂದು ಹೇಳಿಕೆಯನ್ನು ಇಟ್ಟುಕೊಂಡು ಚರ್ಚೆ ಆಗಿತ್ತು. ಸದನದಲ್ಲೂ ಕೂಡ ಅದರ ಬಗ್ಗೆ ಪ್ರಸ್ತಾಪಿಸಿದ್ರು. ಸ್ವತಃ ಗೃಹ ಸಚಿವರೇ ಅದಕ್ಕೆ ಕ್ರಮ ತೆಗೆದುಕೊಳ್ಳುವ ಸೂಚನೆಯನ್ನು ಕೂಡ ಕೊಟ್ಟಿದ್ರು. ಆದರೆ ಆ ವಿಚಾರ ನಂತರ ಹಿಂದಕ್ಕೆ ಸರಿಯಿತು. ಯಾಕಂದ್ರೆ ಆ ಹೇಳಿಕೆ ಬೆಳ್ತಂಗಡಿಯ ಶಾಸಕರಾದ ಹರೀಶ್ ಪೂಂಜಾ ಅವರ ಹೇಳಿಕೆಯನ್ನು ಆಧರಿಸಿ, ಆ ಹೇಳಿಕೆಯನ್ನು ಉಲ್ಲೇಖಿಸಿ ಮಹೇಶ್ ಶೆಟ್ಟಿ ತಿಮರೋಡಿ ಕೊಟ್ಟಂತ 2 ವರ್ಷದ ಹಳೆ ಹೇಳಿಕೆ ಅನ್ನುವಂಥದ್ದು ಪ್ರಚಲಿತಕ್ಕೆ ಬಂದ ನಂತರ ಆ ಪ್ರಕರಣ ಹಿಂದಕ್ಕೆ ಹೋಗಿತ್ತು. ಸೊ ಆ ಸಂಬಂಧ ಯಾವುದೇ ಕಾಂಗ್ರೆಸ್ ಕಾರ್ಯಕರ್ತರು ಒಂದಿಷ್ಟು ಪ್ರಕರಣವನ್ನು ದಾಖಲಿಸಬಹುದು ಅನ್ನುವಂಥ ನಿರೀಕ್ಷೆ ಇತ್ತು, ಸಿಎಂ ಸಿದ್ದರಾಮಯ್ಯ ಅವಹೇಳನ ಆಗಿದೆ ಅನ್ನುವಂಥ ಕಾರಣಕ್ಕೆ. ಆದರೆ ಅದೊಂದು ಪರೋಕ್ಷವಾಗಿ ಬೇರೆ ಒಂದು ಹೇಳಿಕೆಯನ್ನು ಉಲ್ಲೇಖಿಸಿ ಮಾತನಾಡಿದ ಹೇಳಿಕೆ ಅನ್ನುವ ಕಾರಣಕ್ಕೆ ಅಷ್ಟು ಮುನ್ನೆಲೆಗೆ ಬರಲಿಲ್ಲ, ಯಾವುದೇ ಪ್ರಕರಣ ದಾಖಲಾಗಿಲ್ಲ. ಆ ನಂತರದಲ್ಲಿ ಅದೇ ದಿನ ಬಹುತೇಕ ಅದೇ ದಿನ ಈ ಒಂದು ವಿಡಿಯೋವನ್ನು ಇಟ್ಟುಕೊಂಡು ಉಡುಪಿಯ ಬ್ರಹ್ಮಾವರದಲ್ಲಿ ದೂರು ದಾಖಲಾಗುತ್ತೆ, FIR ಆಗುತ್ತೆ. ಸಾಕಷ್ಟು ಠಾಣೆಗಳಲ್ಲಿ ಆ ಬಗ್ಗೆ ಮನವಿಯನ್ನು ಕೊಡಲಾಗಿತ್ತು. ಆದರೆ ಬ್ರಹ್ಮಾವರ ಠಾಣೆಯಲ್ಲಿ ಬಿಜೆಪಿಯಿಂದ ರಾಜೀವ್ ಕುಲಾಲ್ ಅನ್ನುವರ ದೂರನ್ನ FIR ದಾಖಲಿಸ್ತಾರೆ. ಆ ನಂತರದಲ್ಲಿ 2 ನೋಟಿಸನ್ನು ಇಶ್ಯೂ ಮಾಡಿದಾಗ ಅದಕ್ಕೆ ಅವರು ರೆಸ್ಪಾಂಡ್ ಮಾಡಿಲ್ಲ ಅನ್ನುವಂಥದ್ದನ್ನು ಇಟ್ಟುಕೊಂಡು ಈಗ ಅವರನ್ನ ವಶಕ್ಕೆ ತೆಗೆದುಕೊಂಡಿರುವಂಥದ್ದು. Madhukar.
Okay, thank you Shashidhar ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.